ಭಾರತದ ಮೊದಲ ರಾಷ್ಟ್ರಪತಿ Babu Rajendra Prasad. ಲೇಖಕರು ಡಾಕ್ಟರ್ Parvathi G Aithal. ಭಾರತದ ಮೊದಲ ರಾಷ್ಟ್ರಪತಿ Babu Rajendra Prasad. ಭಾರತವು ತನ್ನ ದೀರ್ಘಕಾಲೀನ ದಾಸ್ಯದಿಂದ ಬಿಡುಗಡೆ ಹೊಂದಿ ಸ್ವತಂತ್ರವಾಗಿದೆ. ಆ ಸ್ವಾತಂತ್ರ್ಯವನ್ನು ಎಷ್ಟೇ ಕಷ್ಟವಾದರೂ ಸರಿ ಕಾಪಾಡಿ ಬೆಳೆಸುವುದು ನಮ್ಮ ಕರ್ತವ್ಯ. ಯಾಕೆಂದರೆ ಆ ಸ್ವಾತಂತ್ರ್ಯದ ಆಧಾರದ ಮೇಲೆಯೇ ನಮ್ಮ ಪ್ರಗತಿಯ ಸೌಧವನ್ನು ನಾವು ಕಟ್ಟಲು ಸಾಧ್ಯ. ಅಲ್ಲದೆ ಪ್ರಗತಿಗೆ ಬರೀ ಸ್ವಾತಂತ್ರ್ಯವು ಸಾಕಾಗುವುದಿಲ್ಲ. ಸ್ವಾತಂತ್ರ್ಯವು ನಮ್ಮ ಜನತೆಗೆ ಸಂತೋಷವನ್ನು ಕೊಟ್ಟು ಅವರ ಸಂಕಷ್ಟಗಳ ಹೊರೆಯನ್ನು ಇಳಿಸಬೇಕು. ಆದ್ದರಿಂದ ನಮ್ಮ ಶೀಘ್ರವಾದ ಆರ್ಥಿಕ ಪ್ರಗತಿಗೋಸ್ಕರ ಪರಿಶ್ರಮಿಸುವುದು ಮತ್ತು ನಮ್ಮ ಸಂವಿಧಾನದಲ್ಲಿ ಉಲ್ಲೇಖಿಸಲ್ಪಟ್ಟಂತಹ ಸಮಾನತೆ, ಸಾಮಾಜಿಕ ಮತ್ತು ಆರ್ಥಿಕ ನ್ಯಾಯಗಳ ಆದರ್ಶಗಳನ್ನು ಸಾಕಾರಗೊಳಿಸಲು ಪ್ರಯತ್ನಿಸುವುದು ನಾವು ಇಂದು ಮಾಡಬೇಕಾದ ಅತ್ಯಂತ ಮಹತ್ವದ ಕೆಲಸವಾಗಿದೆ. ಹೀಗೆಂದು ತಮ್ಮ ಆಶಯಗಳನ್ನು ವ್ಯಕ್ತಪಡಿಸಿದವರು ನಮ್ಮ ದೇಶದ ಪ್ರಥಮ ರಾಷ್ಟ್ರಪತಿ ಡಾಕ್ಟರ್ Babu Rajendra Prasad. ಗಾಂಧೀಜಿಯವರ ಕಟ್ಟ ಅನುಯಾಯಿಗಳಾಗಿದ್ದು ಅವರ ಅನೇಕ ಆದರ್ಶಗಳನ್ನು ಪಾಲಿಸಿ ಸರಳ ಸ್ವಾವಲಂಬಿ ಬದುಕಿನಲ್ಲಿ ನಂಬಿಕೆಯಿಟ್ಟ ಅವರು ಸ್ವಾತಂತ್ರ್ಯ ನಂತರ ಈ ದೇಶದ ಮೊದಲ ರಾಷ್ಟ್ರಪತಿಯಾಗಿ ಆಯ್ಕೆಯಾದಾಗ ಲೋಕಸಭೆಯ ಚುನಾಯಿತ ಸದಸ್ಯರ ಮೊದಲ ಸಭೆಯನ್ನುದ್ದೇಶಿಸಿ ಮಾತನಾಡಿ ಗಾಂಧೀಜಿಯವರು ನಮ್ಮ ದೇಶಕ್ಕಾಗಿ ಮಾಡಿದ ಘನ ಕಾರ್ಯಗಳ ಬಗ್ಗೆ ಹೀಗೆ ಹೇಳಿದರು. ಭಾರತವು ತನ್ನ ಇತಿಹಾಸದ ಉದ್ದಕ್ಕೂ ಮಾನವ ಚೇತನದ ಕೆಲವು ಅಂಥ ಸ್ಫೂರ್ತಿಗಳನ್ನು ಪ್ರತಿನಿಧಿಸಿದೆ. ಅದು ಪ್ರಾಯಶಃ ಭಾರತದ ವಿಶಿಷ್ಟ ಗುಣ. ಕೆಲವು ವರ್ಷಗಳಿಂದೀಚೆಗೆ ಆ ಪ್ರಾಚೀನ ಚೈತನ್ಯ ಮತ್ತು ಸ್ಫೂರ್ತಿಗಳಿಗೆ ಅತ್ಯುತ್ತಮ ಉದಾಹರಣೆಯಾಗಿ ನಮ್ಮನ್ನು ಸ್ವಾತಂತ್ರ್ಯದತ್ತ ಕರೆದೊಯ್ದ ಮಹಾತ್ಮ ಗಾಂಧಿಯವರನ್ನು ನಾವು ನೋಡಿದ್ದೇವೆ. ಅವರ ಪ್ರಕಾರ ರಾಜಕೀಯ ಸ್ವಾತಂತ್ರ್ಯವೊಂದು ಮಹತ್ವದ ಹೆಜ್ಜೆ, ಮಾನವ ಚೇತನದ ಇನ್ನೂ ವಿಶಾಲ ಮಟ್ಟದ ಸ್ವಾತಂತ್ರ್ಯದತ್ತ ಇಡುವ ಒಂದು ಹೆಜ್ಜೆ. ಅವರು ಶಾಂತಿ ಮತ್ತು ಅಹಿಂಸೆಯತ್ತ ಸಾಗುವಂತೆ ಪ್ರೇರಣೆ ನೀಡಿದರು. ಅದು ಸ್ಮಶಾನದ ಶಾಂತಿಯಲ್ಲ ಅಥವಾ ಹೇಡಿಗಳ ಅಹಿಂಸೆಯಲ್ಲ. ಭಾರತದ ಪುರಾತನ ಕಾಲದ ಋಷಿಗಳು ಮತ್ತು ಮಹಾನ್ ವ್ಯಕ್ತಿಗಳ ರೀತಿಯಲ್ಲಿ ನಾವು ನಮ್ಮ ಮಹತ್ತಾದ ಗುರಿಗಳನ್ನು ಸಾಧಿಸುವ ಹಾದಿ ದ್ವೇಷ ಮತ್ತು ಹಿಂಸೆಯದ್ದಲ್ಲ, ಬದಲಾಗಿ ಸರಿಯಾದ ವಿಧಾನಗಳನ್ನು ಅನುಸರಿಸುವ ಮೂಲಕ ಆಗಬೇಕು ಎಂದು ಅವರು ಬೋಧಿಸಿದರು. ಇದು ಕೇವಲ ಭಾರತೀಯರಿಗಷ್ಟೇ ಅಲ್ಲ, ಜಗತ್ತಿನಾದ್ಯಂತ ಎಲ್ಲರಿಗೂ ಅನ್ವಯವಾಗುವಂಥ ಪ್ರಾಥಮಿಕ ಪಾಠ ಎಂದರು. ಸ್ವಾತಂತ್ರ್ಯ ಹೋರಾಟಗಾರರಾಗಿ ಸ್ವತಂತ್ರ ಭಾರತದ ಸಂವಿಧಾನವನ್ನು ವಿನ್ಯಾಸಗೊಳಿಸುವಲ್ಲಿ ಪ್ರಮುಖ ಪಾತ್ರವಹಿಸಿ ಮೊದಲ ರಾಷ್ಟ್ರಪತಿಯಾಗಿ ಚುನಾಯಿತರಾದ ಡಾಕ್ಟರ್ Babu Rajendra Prasad 1884ರ ಡಿಸೆಂಬರ್ 3ರಂದು ಉತ್ತರ ಬಿಹಾರದ ಸಿವಾನ್ ಜಿಲ್ಲೆಗೆ ಸೇರಿದ ಜಿರಾದಿ ಎಂಬ ಪುಟ್ಟ ಹಳ್ಳಿಯಲ್ಲಿ ಒಂದು ಜಮೀನ್ದಾರಿ ಕಾಯಸ್ಥ ಕುಟುಂಬವೊಂದರಲ್ಲಿ ಜನಿಸಿದರು. ಬಹಳ ಹಿಂದೆ ಆ ಕುಟುಂಬವು ಸಂಯುಕ್ತ ಪ್ರಾಂತ್ಯದ ಅಮೋಡ ಎಂಬ ಸ್ಥಳದಲ್ಲಿತ್ತು. ಅಲ್ಲಿಂದ ಹೊರಟು ಪೂರ್ವಕ್ಕೆ ನಡೆದು ಅವರು ಬಲಿಯ ಎಂಬ ಸ್ಥಳಕ್ಕೆ ಹೋಗಿ ನೆಲೆಸಿದರು. ತುಂಬಾ ಕಾಲದ ತನಕ ಅಲ್ಲಿ ವಾಸವಿದ್ದ ಆ ಕುಟುಂಬದ ಒಂದು ಶಾಖೆ ಉತ್ತರದತ್ತ ಹೋಗಿ ಇಂದಿನ ಸಿವಾನ್ ಜಿಲ್ಲೆಗೆ ಸೇರಿದ ಒಂದು ಹಳ್ಳಿಗೆ ಹೋಗಿ ನೆಲೆಸಿತು. ಅಲ್ಲಿ ಕುಟುಂಬದ ಒಬ್ಬರಿಗೆ ಓದಿ ಬರೆಯುವ ಒಂದು ಸಣ್ಣ ನೌಕರಿ ಸಿಕ್ಕಿತು. ಆ ನಂತರ ಹತುವಾ ರಾಜವಂಶದೊಂದಿಗೆ ಅವರ ಸಂಬಂಧ ಚೆನ್ನಾಗಿ ಬೆಳೆಯಿತು. ರಾಜೇಂದ್ರ ಪ್ರಸಾದರ ದೊಡ್ಡಜ್ಜ ಚೌಧರಿಲಾಲರು ಹತುವಾ ರಾಜವಂಶದ ಆಡಳಿತ ಕಾಲದಲ್ಲಿ ಎಲ್ಲರ ಗೌರವಕ್ಕೆ ಪಾತ್ರರಾಗಿದ್ದ ಸಮರ್ಥ, ಪ್ರಾಮಾಣಿಕ ಮತ್ತು ನಿಷ್ಠಾವಂತ ದಿವಾನರಾಗಿದ್ದರು. ರಾಜೇಂದ್ರ ಪ್ರಸಾದರ ಅಜ್ಜನ ಹೆಸರು ಮಿಶ್ರಿಲಾಲ ಎಂದಾಗಿತ್ತು. ಅವರ ಅಣ್ಣ ಚೌಧರಿಲಾಲ. ಮಿಶ್ರಿಲಾಲರು ಅಲ್ಪಾವಧಿಯಲ್ಲೇ ತೀರಿಕೊಂಡರು. ರಾಜೇಂದ್ರ ಪ್ರಸಾದರ ತಂದೆ ಮಹದೇವ ಸಹಾಯ್ ಮಿಶ್ರಿಲಾಲರ ಏಕಮಾತ್ರ ಪುತ್ರರಾಗಿದ್ದರು. ಚೌಧರಿಲಾಲರಿಗೂ ಜಗದೇವ ಸಹಾಯ್ ಎಂಬ ಪುತ್ರರಿದ್ದರು. ಮಿಶ್ರಿಲಾಲರ ಮರಣಾನಂತರ ಚೌಧರಿಲಾಲರು ತಮ್ಮನ ಮಗನನ್ನು ಬಹಳ ಪ್ರೀತಿಯಿಂದ ಸಾಕಿ ಸಲಹಿದರು. ಜಗದೇವ ಸಹಾಯರಿಗೆ ಒಬ್ಬಳು ಮಗಳು ಮಾತ್ರ ಇದ್ದಳು. ಆದರೆ ಅವಳು ಚಿಕ್ಕ ವಯಸ್ಸಿನಲ್ಲಿ ತೀರಿಕೊಂಡಳು. ಮಹಾದೇವ ಸಹಾಯರಿಗೆ ಮೂವರು ಹೆಣ್ಣು ಮಕ್ಕಳು ಮತ್ತು ಇಬ್ಬರು ಗಂಡು ಮಕ್ಕಳಿದ್ದರು. ಒಬ್ಬ ಮಗಳು ಚಿಕ್ಕವಳಿದ್ದಾಗಲೇ ತೀರಿಕೊಂಡಳು. ಇಬ್ಬರ ಮದುವೆಯಾಯಿತು. ಅವರಲ್ಲಿ ದೊಡ್ಡವಳು ಭಗವತಿ ದೇವಿ. ಮದುವೆಯಾದ ಕೆಲವೇ ದಿನಗಳಲ್ಲಿ ವಿಧವೆಯಾದಳು. ಹಿರಿಯ ಹೆಣ್ಣು ಮಗಳು ಮಕ್ಕಳೇ ಇಲ್ಲದೆ ತೀರಿಕೊಂಡಳು. ರಾಜೇಂದ್ರ ಪ್ರಸಾದರ ಅಣ್ಣ ಮಹೇಂದ್ರ ಪ್ರಸಾದ ತಮ್ಮನ ಜತೆಗೆ ತುಂಬಾ ಕಾಲ ಬಾಳಿ ಬದುಕಿದರು. ರಾಜೇಂದ್ರ ಪ್ರಸಾದರ ತಂದೆ ಮಹಾದೇವ ಸಹಾಯ್ ಹಳ್ಳಿಯ ಓರ್ವ ಸಭ್ಯ ಗೃಹಸ್ಥರು, ಪರ್ಷಿಯನ್ ಮತ್ತು ಸಂಸ್ಕೃತ ಭಾಷೆಗಳ ಪ್ರಕಾಂಡ ಪಂಡಿತರೂ ಆಗಿದ್ದರು. ಕುಸ್ತಿ ಮತ್ತು ಹೈನುಗಾರಿಕೆ ಅವರ ಪ್ರಿಯವಾದ ಹವ್ಯಾಸಗಳಾಗಿದ್ದವು. ಆಯುರ್ವೇದ ಮತ್ತು ಯುನಾನಿ ವೈದ್ಯಕೀಯದಲ್ಲಿ ತುಂಬಾ ಆಸಕ್ತಿ ಹೊಂದಿದ್ದ ಅವರ ಮನೆಯ ಮುಂದೆ ರೋಗಿಗಳ ಹಿಂಡೆ ಚಿಕಿತ್ಸೆಗಾಗಿ ನೆರೆದಿರುತ್ತಿತ್ತು. ರಾಜೇಂದ್ರ ಪ್ರಸಾದರ
Sample complete. Ready to continue?